Poojary ಅವರೇ, ರಾಜಶೇಖರ್ ಕೋಟ್ಯಾನ್ರವರೇ, ಮಹೇಶ್ ಆಂಚನ್ರವರೇ, ಪ್ರಭಾಕರ್ ಪೂಜಾರಿ ಅವರೇ, ಮಾ ವಕೀಲರೇ, ಅದೇ ರೀತಿ ವೇದಿಕೆಯಲ್ಲಿ ಉಪಸ್ಥಿತಿರುವಂಥ ಎಲ್ಲ ಗೌರವಾನ್ವಿತರೇ, ನೆರೆದಿರುವ ಎಲ್ಲ ನನ್ನ ಪ್ರೀತಿಯ ಬಂಧುಗಳೇ, ಬಂಧು ಮಿತ್ರರೇ, 171 ಬೇಕು. ಆ ಮೂಲಕ ಅವರ ವಿಚಾರಗಳನ್ನು, ಅವರ ಆದರ್ಶ ವ್ಯಕ್ತಿಯನ್ನು, ಅವರ ವ್ಯಕ್ತಿತ್ವವನ್ನು ತನ್ನ ದಿನನಿತ್ಯದ ಜೀವನದಲ್ಲಿ ತೊಡಗಿಸಿಕೊಳ್ಳುವ ಮೂಲಕ ಇನ್ನಷ್ಟು ಸಮಾಜ ಕಟ್ಟುವಂಥ ಕೆಲಸಕ್ಕೆ ನಾವೆಲ್ಲರೂ ಅಣಿಯಾಗಬೇಕು ಉದ್ದೇಶದಿಂದ ಪ್ರವೀಣ್ ಪೂಜಾರಿ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಬಹಳ ವರ್ಷದಿಂದ ಆಗ್ತಿದೆ. ಖಂಡಿತವಾಗಿಯೂ ಇನ್ನು ಸಮಾಜದ ಒಗ್ಗಟ್ಟಿಗೆ ಆಗುವಂಥ ಈ ಕಾರ್ಯಕ್ರಮ ಇನ್ನಷ್ಟು ಹೆಚ್ಚೆಚ್ಚು ಆಗಬೇಕಾಗಿದೆ. ಏಕೆಂದರೆ ವಿಶ್ವದಲ್ಲಿರುವಂಥ ಏಕೈಕ ಹಿಂದೂ ರಾಷ್ಟ್ರ ನಮ್ಮ ಭಾರತ. ಅದರಿಂದಾಗಿ ಇಂಥ ಪರಂಪರೆ, ಇಂಥ ಸಂಪ್ರದಾಯ, ಇಂಥ ಆಚರಣೆಗಳು ಬಹುಶಃ ವಿಶ್ವದ ಬೇರೆ ಯಾವುದೇ ಕಡೆ ಹೋದ್ರು ನಮಗೆ ಕಾಣಲಿಕ್ಕೆ ಸಿಗಲ್ಲ. ಅದರಿಂದಾಗಿ ನಮ್ಮ ದೇಶದಲ್ಲಿ ಮಾತ್ರ ಇದು ಕಾಣಲಿಕ್ಕೆ ಸಿಗ್ತದೆ. ಅದರಿಂದಾಗಿ ನಾವೆಲ್ಲರೂ ಒಗ್ಗಟ್ಟಾಗುವ ಮೂಲಕ ನಾರಾಯಣ ಗುರುಗಳ ಸಂದೇಶವನ್ನು ಇನ್ನಷ್ಟು ಹೆಚ್ಚು ಹೆಚ್ಚು ಜನರಿಗೆ ತಿಳಿಸುವಂಥ ಕೆಲಸ ಆಗಬೇಕಾಗಿದೆ. ಏಕೆಂದರೆ ಇಂಥ ಯತಿವರ್ಯರು, ಇಂಥ ಗುರುಗಳು ಇರ್ಲಿಕ್ಕೆ ಹೋಗಿ ಇವತ್ತು ನಮ್ಮ ಇಂದು ಸಮಾಜ ಈ ಮಟ್ಟದಲ್ಲಿ ಬಲಿಷ್ಠವಾಗಿ ಬೆಳೀಲಿಕ್ಕೆ ಸಾಧ್ಯವಾಗಿದೆ. ಖಂಡಿತವಾಗಿಯೂ ಪ್ರವೀಣ್ ಪೂಜಾರಿ ಅವರನ್ನು ಪ್ರಸ್ತಾವ ಮಾಡಿದರು, ವಿಧಾನಸೌಧದಲ್ಲಿ ನಾರಾಯಣ ಗುರುಗಳ ಪ್ರತಿಮೆಯನ್ನು ಸ್ಥಾಪನೆ. ಖಂಡಿತವಾಗಿಯೂ ಅದಕ್ಕೆ ದಿನ ಹೆಚ್ಚು ಬಾಕಿ ಉಳಿದಿಲ್ಲ. ಖಂಡಿತವಾಗಿ ಇವತ್ತಲ್ಲ ನಾಡ್ದು ಖಂಡಿತವಾಗಿಯೂ ಅಲ್ಲಿ ಸ್ಥಾಪಿಸುವಂಥ ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡುವಂಥ ಕೆಲಸವನ್ನು ನಾನು ಉಡುಪಿಯ ಜನತೆ ಶಾಸಕರ ನೆಲೆಯಲ್ಲಿ ಈ ಸಂದರ್ಭದಲ್ಲಿ ತಮಗೆ ಭರವಸೆಯ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಖಂಡಿತವಾಗಿ ಈ ಸಂದರ್ಭದಲ್ಲಿ ಇಂಥ ಕಾರ್ಯಕ್ರಮ ಆಯೋಜನೆ ಮಾಡಿ ಇಡೀ ನಮ್ಮ ಉಡುಪಿ ಜಿಲ್ಲೆಯ ಜನರನ್ನು ಒಗ್ಗೂಡಿಸುವಂಥ ಕೆಲಸ ಮಾಡಿದ್ದಕ್ಕಾಗಿ ಯುವ ವೇದಿಕೆಯ ಅಧ್ಯಕ್ಷರು, ಪದಾಧಿಕಾರಿಗಳಿಗೆ ನನ್ನ ವಿಶೇಷವಾದ ಅಭಿನಂದನೆ ಸಲ್ಲಿಸುತ್ತಾ, ಈ ಜಾಥದ ಮೂಲಕ ಇನ್ನಷ್ಟು ನಮ್ಮ ಸಮಾಜ ಜಾಗೃತವಾಗಲಿ, ಇನ್ನಷ್ಟು ಸಮಾಜ ಎಚ್ಚೆತ್ತುಕೊಳ್ಳಿ, ಇನ್ನಷ್ಟು ಸಮಾಜಮುಖಿಯಾಗಿ ತೊಡಗಿಸಿಕೊಳ್ಳುವಂತಾಗಲಿ ಅಂತ ಈ ಕಾರ್ಯಕ್ರಮದ ಮೂಲಕ ಶುಭವನ್ನು ಹಾರೈಸುತ್ತಾ, ಅವಕಾಶಕ್ಕಾಗಿ ಒಂದು ಸುತ್ತ ನನ್ನ ಮಾತನ್ನು ಮುಗಿಸ್ತೇನೆ.
ದೇವರಿಗೆ ಪ್ರಾರ್ಥಿಸುತ್ತಾ, ಇವತ್ತು 171ನೇ ಜನ್ಮದಿನೋತ್ಸವದ ಸಂದೇಶ, ಗುರು ಸಂದೇಶ ಸಾಮರಸ್ಯ ಜಾಥವನ್ನು ಇವಾಗಲೇ ಉದ್ಘಾಟನೆ ಮಾಡಲಿಕ್ಕಿರುವಂಥ ಖ್ಯಾತ ಇವತ್ತು ದೈವ ನರ್ತಕರಾದಂಥ ನಮ್ಮವರೇ ಆದಂಥ ರವಿ ಪಾಣಾರ್ ಪಡ್ಡಂಬ್ರವರೇ, ಶಾಸಕರಾದಂಥ ಶ್ರೀಯುತ ಯಶ್ಪಾಲ್ ಸುವರ್ಣ್ರವರೇ, ಶ್ರೀಯುತ ಮುಖಾಂತರ, ಅದೇ ರೀತಿಯಾಗಿ ಭಜನೆಗಳ ಮುಖಾಂತರ, ಪ್ರಾರ್ಥನೆಗಳ ಮುಖಾಂತರ, ಪೂಜೆ ಪುರಸ್ಕಾರಗಳ ಮುಖಾಂತರ, ಅನ್ನ ಸಂತರ್ಪಣೆಯ ಮುಖಾಂತರ, ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡು ಬಹಳಷ್ಟು ಅರ್ಥಪೂರ್ಣವಾಗಿ ಇವತ್ತು 171ನೇ ಜನ್ಮದಿನೋತ್ಸವವನ್ನು ಆಚರಿಸುವಂತಹ ಕಾರ್ಯಕ್ರಮ ನಡೆದಿದೆ. ಇವತ್ತು ಬ್ರಹ್ಮಶ್ರೀ ನಾರಾಯಣ ಗುರುಸ್ವಾಮಿಗಳು ಸಮಾಧಿ ಆದಂಥ ದಿವಸ.
3 ಗಂಟೆಗೆ ಅವರ ಸಮಾಧಿಯ ಒಂದು ಸಮಯ. ಇಂಥ ಪವಿತ್ರವಾದಂಥ ಪುಣ್ಯ ದಿವಸದಂದು ನಮ್ಮ ಯುವ ವೇದಿಕೆಯವರು ಜಾಥವನ್ನು ಮಾಡ್ತಾರೆ ಅಂತ ಹೇಳಿದ್ರೆ ಬ್ರಹ್ಮಶ್ರೀ ಗುರುಗಳ ಮಟ್ಟಿಗೆ ಅದಕ್ಕಿಂತ ದೊಡ್ಡ ಸಂದೇಶ ಇಲ್ಲ. ಅವರ ಸಂದೇಶಗಳನ್ನು ಸಮಾಜದ ಮುಂದಿಟ್ಟುಕೊಂಡು ಇವತ್ತು ಅದನ್ನ ಬಿತ್ತರಿಸುವಂತ ಕೆಲಸ ಕಾರ್ಯಕ್ಕೆ ಚಾಲನೆ ಕೊಡ್ತಾ ಇದ್ದಾರೆ. ನಾನು ಯುವ ವೇದಿಕೆ ಅಧ್ಯಕ್ಷರಾದಂಥ ಪ್ರವೀಣ್ ಪೂಜಾರಿ ಅವರಿಗೆ, ಗೌರವಾಧ್ಯಕ್ಷರಾದಂಥ ದಿವಾಕರ್ ಸನಿಲ್ರವರಿಗೆ, ಸಂಬಂಧಪಟ್ಟಂತ ಎಲ್ಲ ಪದಾಧಿಕಾರಿಗಳಿಗೆ, ಸದಸ್ಯರಿಗೆ, ಇದಕ್ಕೆ ಸಹಕಾರ ಕೊಟ್ಟಂತ ಬ್ರಹ್ಮಶ್ರೀ ನಾರಾಯಣ ಗುರುಸ್ವಾಮಿಗಳ ಜಯಂತಿಯನ್ನ ಬಹಳ ಅರ್ಥಪೂರ್ಣವಾಗಿ ನಡೆಸುವಂತ ಕಾರ್ಯಕ್ರಮ ಹೆಚ್ಚು ಗುಲ್ಬರ್ಗದಲ್ಲಿ 3000ಕ್ಕಿಂತ ಮಿಕ್ಕಿ ಜನ ಸೇರಿ ಆಚರಿಸಿದ್ರು ಅಂತ ನಾನು ಕೇಳಿದೆ. ಇವತ್ತು ಇಂಥ ಸಮಯದಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರುಸ್ವಾಮಿಗಳ ಸಂದೇಶ ಅದು ಕರಾವಳಿ ಅಥವಾ ಒಂದು ಸಂಘಕ್ಕೆ, ಒಂದು ಕರಾವಳಿಗೆ ಅಥವಾ ಒಂದು ರಾಜ್ಯಕ್ಕೆ ಅಥವಾ ದೇಶಕ್ಕೆ, ವಿಶ್ವಕ್ಕೆ ಸಂಬಂಧಪಟ್ಟಂತ ಸಂದೇಶವನ್ನು ಬ್ರಹ್ಮಶ್ರೀ ನಾರಾಯಣ ಗುರುಸ್ವಾಮಿಗಳು ಕೊಟ್ಟಿದ್ದಾರೆ. ಇದಕ್ಕೆ ಮೊನ್ನೆ ಇತ್ತೀಚಿನ ದಿವಸ ಕ್ರೈಸ್ತ ಸಮಾಜದ ಜಗದ್ಗುರುಗಳು ಪೋಪ್ರವರು ಆ ರೀತಿ ಸಂದೇಶವನ್ನ ಬ್ರಹ್ಮಶ್ರೀ ನಾರಾಯಣ ಗುರುಸ್ವಾಮಿಗಳು ಕೊಟ್ಟಿದ್ದಾರೆ. ಪ್ರವೀಣ್ರು ಯಾವಾಗಲೂ ಬೇಡಿಕೆಯನ್ನು ಇಡ್ತಾರೆ. ಹೆಚ್ಚಿನ ನಿಮಿಷ ಇವತ್ತು ಕರ್ನಾಟಕ ರಾಜ್ಯದಾದ್ಯಂತ ನಾವು ಗುರು ಜಯಂತಿಯನ್ನ ಸರ್ಕಾರಿ ಕಾರ್ಯಕ್ರಮವಾಗಿ ರೂಪಿತ ಮಾಡಿದ್ದೇವೆ. ಆ ಬೇಡಿಕೆಯನ್ನ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ನಾನೇ ಇಟ್ಟಿದ್ದೆ, ಸರ್ಕಾರಿ ಕಾರ್ಯಕ್ರಮವಾಗಿ ಮಾಡಬೇಕು ಅನ್ನುವಂಥ ಬೇಡಿಕೆಯನ್ನು ಇಟ್ಟಿದ್ದೆ. ಅದರ ಫಲವಾಗಿ ಇವತ್ತು ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಸರ್ಕಾರಿ ಕಾರ್ಯಕ್ರಮಗಳು ಇವತ್ತು ನಡೀತದೆ. ಅದೇ ರೀತಿಯಲ್ಲಿ ಅಧ್ಯಯನ ಪೀಠ ಆಗಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಕೂಡ ಒಂದ್ಸಲ UGC ಅವರು ಬಂದಿದ್ರು ಇಲ್ಲಿಗೆ, ಯೂನಿವರ್ಸಿಟಿಗೆ, ಮಂಗಳೂರು ಯೂನಿವರ್ಸಿಟಿಗೆ. ಆವಾಗ ನಾವು ಮನವಿಯನ್ನು ಕೊಟ್ಟಿತ್ತು. ಆ ಮನವಿ ಕೊಟ್ಟಂತ ಹಿನ್ನೆಲೆಯಲ್ಲಿ ನಮ್ಮನ್ನು ಬರ್ಲಿಕ್ಕೆ ಹೇಳಿದ್ರು UGC chairman ರವರು. ಆದ್ರೆ ಅವರಿಗೆ ಹೋಗಿ ಮನವಿ ಸಲ್ಲಿಕೆ ಮಾಡಿದೆವು. ಆದ್ರೆ ಆದಷ್ಟು ಶೀಘ್ರವಾಗಿ ನಿವೃತ್ತರಾದ ಕಾರಣ UGCಯಲ್ಲಿ ಒಂದೊಳ್ಳೆ ಆಗ್ತಿದ್ರೆ ಇಡೀ ದೇಶದ ಪ್ರತಿಯೊಂದು ಯೂನಿವರ್ಸಿಟಿಯಲ್ಲಿ ಕೂಡ ಅಧ್ಯಯನ ಪೀಠ ಆಗ್ತಿತ್ತು. ಆದ್ರೆ ಇವತ್ತು ಕಟ್ಟಕಡೆಗೆ ಮಂಗಳೂರು ಯೂನಿವರ್ಸಿಟಿಯಲ್ಲಿ ಆದ್ರೂ ಕೂಡ ಒಂದು ಅಧ್ಯಯನ ಪೀಠ ಆಗ್ಬೇಕು ಅನ್ನುವಂಥ ರೀತಿಯಲ್ಲಿ ಇವತ್ತು ಅದಕ್ಕೆ ಚಾಲನೆ ಕೊಡುವಂತ ಕೆಲಸ ಕಾರ್ಯವನ್ನು ಇವತ್ತು ನಡೆಸಿದ್ರು. ಇವತ್ತು ಅದೇ ರೀತಿಯಾಗಿ ಇನ್ನಷ್ಟು ಬೇಡಿಕೆಗಳಿದೆ. ನನಗೆ ಮೊನ್ನೆ ಮಾನ್ಯ ಮಂತ್ರಿಗಳು, ಹಿಂದುಳಿದ ಇವತ್ತು ಸಮಾಜ ಕಲ್ಯಾಣ ಸಚಿವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅಸೆಂಬ್ಲಿಯಲ್ಲಿ. ಇವತ್ತು ಬೀರುವಂತ ಕೆಲಸ ಕಾರ್ಯಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ಯುವ ಪೀಳಿಗೆ ಕೂಡ ಇದರ ಅರ್ಥ ಆಗ್ಬೇಕು ಅನ್ನುವಂಥ ದೃಷ್ಟಿಗೋಸ್ಕರ ಅವರಿಗೆ ಮನವರಿಕೆ ಮಾಡ ಅಭಿನಂದನೆ ಸಲ್ಲಿಕೆ ಮಾಡಿಕೊಂಡು ಈ ಜಾಗ ಒದಗಿಸಿ ನಮಗೆ ಒಳ್ಳೆ ರೀತಿಯಲ್ಲಿ ಆಚರಿಸುವಂತ ಅವಕಾಶ ಕಲ್ಪಿಸಿಕೊಟ್ಟಂತ ಜಯಲಕ್ಷ್ಮಿ ಟೆಕ್ಸ್ಟೈಲ್ ಅವರಿಗೆ ಕೂಡ ವಂದಿಸ್ತಾ ನನ್ನೊಂದು ಮಾತು ನಿಲ್ಲಿಸ್ತೀನಿ. ಜೈ ಹಿಂದ್.
ಧನ್ಯವಾದಗಳು.
ಎಂಕ್ ಭಾಷಣ ಮಲ್ಪರ ಗೊತ್ತು ಜಾನ್ ಪಾತ್ರ ಒಂದೆರಡು ಸರ್.
ವೇದಿಕೆ ಇಡುತ್ತಿನಂಚಿತ್ತಿನ ಸಮಸ್ತೆರೆಗಲ ಕೈ ಮುಗಿಯೊಂದು ಅಂಚನೆ ಸಭೆಟುತ್ತಿನಂಚಿತ್ತಿನ ಸಮಸ್ತೆರೆಗಳ ಕೈ ಮುಗಿಯೊಂದು ಈ ಪುಣ್ಯ ಕಾರ್ಯೋಡು ಎಂಕಲೆಗಳ ಒಂಜಿ ಇನಿ ಐಟ್ ಸೇರೊನ್ನಂಚಿತ್ರ ಅವಕಾಶನು ನಿಕುಲು ಮಲ್ತುಕೊರನ ಬಹಳ ಸಂತೋಷದ ವಿಷಯ. ಒಂದು ಮಲ್ಲಿಗೆದ ಕ್ರಾಯದೊಟ್ಟು ಭಾರತ ಬಲ್ಲಗಳು ಒಂಜಿ ರೇಟ್ ಆಯ್ಲಕ ಅಂದ್ ಈ ಒಂಜಿ ಕಾರ್ಯಕ್ರಮಡು they ಪನ್ನಗ ಒಂಜೇ ಜಾತಿ ಒಂಜೇ ಧರ್ಮ ಮಾತೆರ್ಲ ಒಂಜೇ ಐಟು ಮೇಲು ಕೀಳುಜ್ಜಿ ಸಮಾನತೆ ಪನ್ಪಿನಂಚಿತ್ತನ ಒಂಜಿ ಸಂದೇಶವನ್ನು ಸಾರಿನಂಚಿತ್ತನ ಗುರುದೇವರನಂಚಿ ಪುಣ್ಯ ಕಾರ್ಯ ಒಂದು ಇಂಥ ದಿನಟು ಅಂಚಿನ ಒಂಜಿ ಕಾರ್ಯಡು ಐಕೆ ನಿಕುಲು ಬರೋಡು ಒಂದು ಎಂಕ್ ಸುರುಟು ಸುಧಾ ಪೂಜಾರು ಫೋನ್ ಮಲ್ತಿನ ತೋಜೋಡು ಎಂಗು ಪಾಡ ನಿದ್ರೇನೇ ಹೋಜಿ. ಈ ಈ ಮಲ್ಲ ಮಲ್ಲ ಮುಗ ನಿಮ್ಮತ್ತ ಕಟ್ಟಂದ ಅಲ್ಪ ಒಂಜಿ ದೈವ ಚಿತ್ತ ಅಂದುಪ್ಪುಂಡು ಅವು ಆತ್ಮಲ್ಲ ಪುದೇ ಆಪುಜ ಕಲಾಕ್ ಜತ್ನಿ ಇರ್ಬೇಕ ನಾನು ಒಂದು ಪುದೆ ಅನ್ನತ್ತೆ ಎನ್ನ ತಾರೀಕು ಪತ್ತಿ ಇರತ್ತ ಮೇರು ಐಕ್ ಎಂಕಲ್ ಐಟ್ ಒಂಜಿ ಕ್ರಮ ಉಂಡು. ಈ ಮಲ್ಲ ಮಲ್ಲ ದೈವಲ್ನ ಚಾಕರ್ಗೆ ಪೋನಾಗ ಎರೆನ್ನೊಂಜಿ ಪ್ರಾಯದಾಗ ಎಲ್ಲೆ ತೊಂಬೋಪಿನ ಒಂಜಿ ಕ್ರಮ ಉಂಡು. ಅಂಚೆ ಇನಿಲ ಇಂಕೊಂದೊಂಜಿ ಮಲ್ಲ ಕಾರ್ಯಕ್ರಮ ತೋಜಿನ ಈಗ ಹತ್ರ ಅದು ಒಂಜಿ 85 ವರ್ಷದ ಇಂಚಿದ ದೈವ ಚಾಕರಿ ಮಲ್ದಿನ ಅಂಚಿತ್ತನ ಒಂಜಿ ವ್ಯಕ್ತಿ ಎನ್ನ ಒಟ್ಟುಗುಲ್ಲೆ ತಂದು ಅದೇ ಆ ಕಾರ್ಯಕ್ರಮಕ್ಕೆ ಚಾಲನೆ ಕೊರ್ರೆ ಎನ್ನೊಟ್ಟು ಅರೆಗಳ ಅವಕಾಶ ಮಲ್ತದು ಕೊರಡೊಂದು ನಿಗಲ್ದ ಕೇನೊನ್ನು ಒಂದು ದೇಪನ್ನಗ ಎಂಕಲ್ನ ಒಂಜಿ ನಮ್ಮ ಮಾತೆರಲ್ಲ ಒಂಜಿ ಕ್ರಮ ನಾವು ಮೇರೆಗಳ ಸುಧಾ ಪೂಜಾರಿ ಗೊತ್ತು ಬಕ್ಕೊಂಜಿ ಎಂಕಲ್ನ ದೈವದ ಕೊಡಿಯರಿಟ್ಟು ಒಂಜಿ ಪನ್ಪಿನ ಪಾತೆರನು ಹಿರಿ ಗುರು ದೈವ ದೇವೆರನು ಗುರುದೇವರನ ಸೇವೆನ ಮಲ್ಪನಗ ಒಂಜಿ ಹಿರಿಯರ ತಂಡ ಎಡ್ಡೆ ದೇಪನ್ನಗ ಇತ್ತ ಎಂಕುಲಂತೆ ಇಂಚಪ್ಪ ಪ್ರಚಾರ ವೈದ ಪುದಾರುಂಡು ಸಂಪಾದನೆ ಉಂಡು ಮಾತಲ ಉಂಡು. ಆಂಡ ನಿಗಲ್ಲ ಕಂತಿ ನಕಲ್ನ ಇಲ್ಲದ ದೈವಲ್ನ ಚಾಕರ ನಿಸ್ವಾರ್ಥವಾದ ಒಂಜಿ ರೂಪಾಯಿಲ ಅಪೇಕ್ಷೆ ಮಲ್ಪಂದೆ ಚಾಕರಿ ಮಲ್ತಿನಕುಲು ನನ್ನ ಒಂತೆ ಜನ ಪುಲ್ ಅಗಲ ಎನ್ಪ ಸ್ವಲ್ಪ ಕರಿಯೋನ್ ಬರ್ತಂದು ಇಡೆ ಮುಟ್ಟದ ವ್ಯವಸ್ಥೆ ಎಂಕಲೆಗ್ ಲಾಪುನೊಂದು ಪನ್ಪಿನವೇನು ಅಗುಲ್ ಅಗಲ ಕಂಡ್ಲು ತುಯ್ಯರ್ಡ ಸಂತೋಷ ಅನ್ಪನುದಾರೆ ನೆನಲೆ ತುಂಬ ಇದ್ದೀನಿ. ಅವನ ಎಂಕುಲ್ಲ ಇಂಚಿತ್ತನ ಮತ ಸ್ಥಾನಮಾನೋಗು ಬರ್ಪಿನ ಅವಕಾಶನು ಆ ನಾರಾಯಣ ಗುರು ನಂಚಿನ ಚಿತ್ತನ ಪುಣ್ಯಾತ್ಮೇರ್ನ ದಶೇರ್ದರ್ಥರದ ಎಂಕಲಿಗಿನ ಅವಕಾಶ ತಿಕ್ಕನ ಪನ್ಪಿನ ಸಂತೋಷದ ವಿಷಯ. ಯಾನಲ್ಲಿ ತುಂಬೋದಿನ ವ್ಯಕ್ತಿ ಒಂಜಿ 80 ವರ್ಷದ 85 ವರ್ಷ ಅಂಡರಿಗೆ ಆ ಸಂದರ್ಭಡು 1 ರೂಪಾಯಿ ಫಲಾಪೇಕ್ಷೆದ ಅಂತೆ ದೈವ ಚಾಕರ್ ಮಲ್ದಿನ ವ್ಯಕ್ತಿ ಯಾಕಡೆ ಮಣಿಪಲರ ಬನ್ನಾಗ ಬನ್ಪೇರಾರು ಏನ ಮರೆ ಒಂದು ಮತ್ತೆ ನೆತ್ತ ಕಟ್ಟುವನಾತೀನಿ ನೆಕ್ಕು ಎಂಕುಲು ಗುಪ್ತಿ ಗರ್ಭರೆ ಬೋದಾದಾಗ ಕೃಷ್ಣ ಮಠೋಟು ಎಂಕುಲು ಉನ್ಲುದು ಕುಡಮೂಲ್ ಬೇಲೆ ಬರಡು ಇಡೆ ಬೇಲೆ ಬತ್ತದ ಬಯ್ಯಡು ಕೂಡ ಕೃಷ್ಣ ಮಠಕ್ಕೆ ಎಂಕುಲು ಉನಸು ಪೋತಾನು. ಅಪಂಡ ಅಂಚಿನಗುಲು ತೆಂಚಿನ ವೇದಿಕೆ ಎಂಕುಲು ಬನ್ನಾಗ ಎಂಕುಲೇ ಬತ್ತಂಡ ಅವ ಸಂತೋಷ ಸಂದೇಶ ವಿರುದ್ಧ ಆಪುಂಡು. ಅಂಚಾದ ಅಂಚಿನ ಪುಣ್ಯಾತ್ಮೇರನ್ನು ನಮ್ಮ ಲೆತ್ತ ಮತ್ತನ ಈ ಸಂದೇಶಗಳೊಂಜಿ ಎಡ್ಡೆ ಇಂಚಿನ ಒಂಜಿ ಪುಣ್ಯ ಕಾರ್ಯಡು ಎಂಕಲ್ನ ಹಿರಿಯರಿತ್ತದಿನ ಚಾಲನೆ ಕೊರ್ಪಿನಂಚಿತ್ತ ಒಂಜಿ ಅವಕಾಶ ತಿಗಂಡು ಆ ನಾರಾಯಣ ಗುರುಕುಲಂಜಿ ಆ ಧರ್ಮ ಕಾರ್ಯ ಆರ್ ಮಲ್ದಿನಂಚಿತ್ತರ ಒಂಜಿ ಸಂದೇಶ ಅಂಚೆ ನಗಲಿನ ಮಾತ ತ್ಯಾಗ ಮೂರ್ತಿಲು ನಮ್ಮ ಪನ್ಪ ಅಂಚಿನೊಂಜಿ ತ್ಯಾಗ ಮೂರ್ತಿನ ಒಂಜಿ ಇನ್ನು ಚಾಲನೆ ಕೊರ್ಪಿನಂಚಿತ್ತನ ಅವಕಾಶ ಮಲ್ಪಾದ ಕೊರ್ಪಿನಂಚಿತ್ತಿನ ಸಮಸ್ತೆರಿಗಲ ಯಾನು ಕೈಮುಗ್ಗಿಯನ್ನು ಬಕ ಇಂಚಿನ ಮಾತ ಕಾರ್ಯಕ್ರಮ ಮಾತ ಆನಗ ಎಂಕು ಕೋಡೆ ಒಂಜಿ ಎಂಕಲ್ನ ಊರುಡೆ ಒಂಜಿ ಸನ್ಮಾನ ಅತ್ತಂದು ಯಾನು ಸನ್ಮಾನಗೂ ಪೋನಾಗ ದಾದ ಮಲ್ತೆ ಪನ್ನಾಗ ಒಂಜಿ 95 ವರ್ಷದ ಒಂಜಿ ಒಂಜಿ 25 ದೈವದ ಪಾಡ್ದನ ಬಂದು ಗೊತ್ತುತ್ತಿನಾರೇನು ಲೆತಂಬೋಯ ಅರೆಗ್ ಬಹುಶಃ ಮುಟ್ಲುಡು ಅರೇನು ದೆರ್ತದ ಪತಂಬೋಯಿ ಪತಂಬೋದರೆಗೆ ಒಂಜಿ ಸನ್ಮಾನ ಮಲ್ತಂದು ಅವು ಯಾನ್ ದೇಪನೊಂದುಲ್ಲೆ ಪನ್ನಾಗ ಅಗಲು ಮಾತ ನನ್ನ ತಿಕ್ಕೂಜೆ ಇಂಚಿನ ಕಾರ್ಯಗೂ ಮಾತ ಅಂಚ ಅಗಲೆಗುಲ ಬಾರಿ ಖುಷಿ ಅಂದ್ ಅರೆಗೆ ಸನ್ಮಾನ ಅಂದ್ ಇನ್ನೆಲ್ಲ ಅಂಚೆ ಒಂಜಿ ವೇದಿಕೆಗೆ ಹಿರಿಯರ ವ್ಯಕ್ತಿಯಲ್ಲಿ ತೊಂಬೈದಾರಿಗೆ ಅವಕಾಶ ಮಲ್ಪಾದ ಬರಡು ದೇಪನ್ನ ಅಗಲ್ನ ಕನ್ನಡ ಒಂದೇನು ಮಾತ ಅಗಲೆ ತೂಪಿನ ಯೋಗ ಆ ಕಾಲೋಡು ಇಂಚಿನ ಅವಕಾಶ ಅಗಲಿಗೆ ಇತ್ತಜಿ ಅಂಚೆನ ಇಂಚಿನ ಒಂಜಿ ಪುಣ್ಯ ಕಾರ್ಯಡು ನನಾತ್ ದೇವರ ನಿಕಲೆಗೆ ಮಾತ ಆ ಸಂದೇಶ ಜಗತ್ತಿಗೂ ಸಾರನಂಚಿತ್ತನ ಗುರುನ ಸೇವೆ ಮಲ್ಪನ ಯೋಗ ನನಾತ್ ನಿಕಲೆ ಕೊರಡು ಎಂಕುಲ್ಲ ನೆಟ್ಟು ಬತ್ತದಿ ಸೇರೋನ್ವ ಈ ಪುಣ್ಯ ಕಾರ್ಯಡು ಒಂಜೇ ಜಾತಿ ಒಂಜೇ ಧರ್ಮ ಮಾತೆರ್ಲ ಒಂಜೇ ಪನ್ಪಿನ ಸಾರಾಂಶ ಜಗತ್ತು ಒರಿದು ಬರಡನ್ನು ಪಣದು ಪ್ರಾರ್ಥನೆ ಮಲ್ತೊಂದು ಎರಡು ಮಾತುಗಳು.
ಅವರು ಅದರ ಜೊತೆಗೆ ಅವರ ಜೊತೆ ಆಗಮಿಸಿರೋ
ಕಾರ್ಯಕ್ರಮ ಇಲ್ಲಿ ಅಸಂಖ್ಯಾತ ಭಕ್ತರು ನಾವೆಲ್ಲರೂ ಕೂಡ ಬಂದಿದ್ದೀರಾ. ರಥದ ಒಟ್ಟಿಗೆ ನಾವು
ನಮ್ಮ ವಾಲಂಟಿಯರ್
ಜೊತೆಯಲ್ಲಿ.
Slow slow.
ಪರಮ ಪೂಜ್ಯ ಶ್ರೀ ಗುರುದೇವ ಈರೆನ ಪಾದದ ದರ್ಶನ ಪಡೆಯರನೆ ಮಾತೇರ್ಲ ಬಸುದು ಈರೆನ ಅನುಭವ ಪಡೆಯಿರನೆ.
अक्सर लोग कहते हैं।
ಶ್ರೀ ಗುರುನಾರಾಯಣ ನಾರಾಯಣ ಶ್ರೀ ಗುರುನಾರಾಯಣ ನಾರಾಯಣ ಶ್ರೀ ಗುರುನಾರಾಯಣ ಅಗಣಿತ ಮಹಿಮನ ಅವತಾರ.